ಇವತ್ತೊಂದು ಸಣ್ಣ ಗ್ರಾಮದಲ್ಲಿ ಇಷ್ಟು ಜನ ಸೇರಿದ್ದೀರ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಹೆಣ್ಣು ಮಕ್ಕಳಿಂದ ಹಿಡಿದು ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡಿದು ಎಲ್ಲಾರು ಬಂದಿದ್ದೀರ. ಮತ್ತೆ ಅದಕ್ಕಿನ್ನ ಬಲೆ ಖುಷಿ ಅಂತಂದ್ರೆ ನಮ್ಮ ರಾಸುಗಳನ್ನ ಅರವತ್ತು ಜೊತೆ ರಾಸು ಸೇರೈತೆ ಅಂತ ನಾನು ಇನ್ನ ಮಾತಾಡ್ಸಕ್ಕಾಗಿಲ್ಲ. ರಾಸುಗಳು ತಂದಿರ್ತಕ್ಕಂತ ಎಲ್ಲ ಮಾಲೀಕರಿಗೂ ಅದ್ರ ಅಭಿಮಾನಿಗಳಿಗೂ ಬರ್ತೀನಲ್ಲಿ. ಮತ್ತೆ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಸ್ವಾಮೀಜಿಗಳಿಗೂ, ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥವ್ರಿಗೂ, ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥವ್ರಿಗೆ ಎಲ್ರಿಗೂ ನಮ್ ನಮಸ್ಕಾರಗಳನ್ನ ಹೇಳ್ತಾ, ತೊರೆನೂರು ಗ್ರಾಮಸ್ಥರಿಗೆ ಮತ್ತೆ ಅಕ್ಕಪಕ್ಕದ ಗ್ರಾಮ ಇಲ್ಲಿ ಸೇರಿರ್ತಕ್ಕಂಥ ಜನಕ್ಕೆ ನಾನು ಕೇಳ್ಕೊಳೋದೊಂದೇ, ದಯವಿಟ್ಟು ಎಲ್ಲರೂ ಸೆಲ್ಫಿ ಅಂತ ಕೇಳ್ಬೇಡ್ರಿ. ಇನ್ನ ನಾಲ್ಕು ಪ್ರೋಗ್ರಾಮ್ ಇದೆ, ನಿಮ್ ಗೌರವ ಕೊಡಿ. ಅಲ್ಲಿಂದ ಜೈ hallikar. ಇಷ್ಟೇನಾ ವಾಯ್ಸ್ ನಿಮ್ದು ತೊರೆನೂರ್ ಅವ್ರದ್ದು? ಜೈ hallikar. ಜಿಲ್ಲೆ ಇದು. ನಾವ್ ಯಾವತ್ತೂನು ನಿಮ್ಗೆ ನಾನು ಎರಡು ಕೈ ಮುಗಿತಾ ಕೇಳ್ತೀನಿ, ನಾವ್ ಯಾವತ್ತು ನಿಮ್ ಚಿರಋಣಿ ಆಗಿರ್ಬೇಕು. ಇಡೀ ನಮ್ ಭಾರತೀಯರು ಯಾವುದೇ ಆ ಊರುಗಳಿರ್ಬೋದು, ಯಾವುದೇ ಸ್ಟೇಟ್ ಅಲ್ಲಿ ಇರ್ಬೋದು, ಯಾರು ಯೋಧರು ಅಂತಿರ್ತಾರೆ, ಭಾರತದ ಬೆನ್ನೆಲುಬು ಯೋಧ ಮತ್ತು ರೈತ ಅಂತ ಭಾಷಣದಲ್ಲಿ ಹೇಳೋದಲ್ಲ, ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಫಸ್ಟ್ ಪ್ರಾಮುಖ್ಯತೆ ಕೊಟ್ಟು ಅದಕ್ಕೆ ತಕ್ಕವಾದ ಬೆಲೆ ಕೊಡ್ರಿ. ಅದೇ ನೀವು ಹೋಗ್ತಿರೋ ಮಾಲ್ಗಳಲ್ಲಿ ಅವ್ರು ಹೇಳಿದ್ ರೇಟ್ ಕೊಟ್ಬಿಟ್ಟು ತಿರ್ಗಾ ವಾಪಸ್ ಇಲ್ಲ ಏನಿಲ್ಲ, ಒಂದ್ಸಲಿ ಸೀಲ್ ತೆಗ್ದ್ರೆ ಮುಗೀತ್ ಕತೆ. ಅವ್ನು ಹೇಳ್ದಷ್ಟು ದುಡ್ಡು ಕೊಟ್ಬಿಟ್ಟು ಮುಚ್ಕೊಂಡ್ ಬರ್ತಾರೆ. ಅದೇ ರೈತ ಬೆಳೆದಿರೋ ಬೆಳೆ ಆದ್ರೆ ಅದ್ ಗೋಜಾಡೋದು, ಹತ್ತು ರೂಪಾಯಿ ಹೇಳಿದ್ರೆ ಎಂಟು ರೂಪಾಯಿ ಕೊಡ್ತೀನಿ, ಏಳು ರೂಪಾಯಿ ಕೊಡ್ತೀನಿ. ನಿಜನಾ? ನೀವೇನಾದ್ರೂ ಸಹಾಯ ಅನ್ನೋದು ಮಾಡೋದಿದ್ರೆ ರೈತ ಬೆಳೆದಿರ್ತಕ್ಕಂಥ ಬೆಳೆಗೆ ಗೌರವ ಕೊಡ್ರಿ ಫಸ್ಟ್. ಇವತ್ತು ಇಲ್ಲೇನು ಮೇಳ ಆಯೋಜನೆ ಮಾಡಿರೋದಿರ್ಬೋದು, ರಾಸುಗಳನ್ನ ಸೇರ್ಸಿರೋದಿರ್ಬೋದು, ಒಂದೊಂದು ರಾಸ್ ಸಾಕ್ಬೇಕಂದ್ರೆ ಎಷ್ಟು ಕಷ್ಟ ಐತೆ. ಆಮೇಲೆ ಇಲ್ಲಿ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳೋದು ಒಂದೇ, ದಯವಿಟ್ಟು ಸೀಮೆ ಮೋಟ್ಗಳು ಕಡಿಮೆ ಮಾಡ್ರಿ, ನಮ್ಮ hallikar ತಳಿಗಳು ನೋಡ್ಸ್ರಿ. ಇಲ್ಲಿ ಮುಂದೆ ಅವೇ ನೋಡ್ರಿ ಇವು hallikar. ಈ hallikar ತಳಿಗಳನ್ನ ಹೆಚ್ಚಿಸ್ಕೊಂಡ್ ಬಂದವಾಗ ಏನಾಗುತ್ತೆ, ನಮ್ಮ ಭಾರತೀಯ ಗೋತಳಿ ಅನ್ನೋದಕ್ಕೇನೆ ಬಹಳ ಮಹತ್ವವಾದ ಗೌರವ ಇಡೀ ವರ್ಲ್ಡ್ ಅಲ್ಲಿ ಐತೆ. ಬಟ್ ನಮ್ಮ ತಳಿಗಳ ಬಗ್ಗೆ ಇಲ್ಲಿ ಇಲ್ಲಿರ್ತಕ್ಕಂಥ ಕಾನೂನು ವ್ಯವಸ್ಥೆ ಇರ್ಬೋದು, ಇಲ್ಲಿರ್ತಕ್ಕಂಥ ಕೆಲವು ಅನಿಮಲ್ ಹಸ್ಬೆಂಡ್ರಿ ಅಂತಕ್ಕಂಥ ಒಂದು ಏನು ಸಂಸ್ಥೆಗಳಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಅರಿವು ಕಡಿಮೆ ಮಾಡ್ತಾವ್ರೆ. ಅದಕ್ಕೆ ನಾವು ಯುವಕರಾಗಿ ಮುಂದಿನ ಪೀಳಿಗೆಗೆ ನಾವೇನಾದ್ರೂ ಕೊಡ್ಬೇಕಂತಂದ್ರೆ ನಮ್ಮ ರಾಸುಗಳನ್ನ ನಾವು ಉಳಿಸ್ಕೊಬೇಕು. ಒಂದು ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ, ಎರಡು ಮೆಟ್ಲಾದ್ರೆ. ಮತ್ತೆ ಇಲ್ಲಿ ಎಲ್ಲರೂ ಅಷ್ಟೇ ಒಗ್ಗಟ್ಟು ಅಂತ ಬಂದವಾಗ ಒಂದ್ ಮಾತು ಹೆಚ್ಚಾಗ್ಬೋದು, ಒಂದ್ ಮಾತು ಕಡಿಮೆ ಆಗ್ಬೋದು. ಅದನ್ನೆಲ್ಲ ಒಂದೇ ಇದರಲ್ಲಿ ತೂಗಿಸ್ಕೊಂಡು ಮುಂದಕ್ಕೆ ಹೋದಾಗ ಸಂಸಾರ ಇರ್ಬೋದು, ಸ್ನೇಹ ಭಾಗ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು ಮುಂದಕ್ಕೆ ಹೋಗುತ್ತೆ. ಇವಾಗ ಇಲ್ಲಿ ಬಂದಿರ್ತಕ್ಕಂಥವ್ರು ನಾನ್ ಕೇಳ್ಕೊಳೋದು, ಇಲ್ಲ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಕಡಿಮೆ ಐತೆ ಅನ್ನೋದಲ್ಲ. ಅಟ್ಲೀಸ್ಟ್ ಇದಾದ್ರೂ ಮಾಡೋರು ಬರೋ ವರ್ಷ ಇನ್ನ ಪ್ರೋತ್ಸಾಹ ಮಾಡಿ ಚೆನ್ನಾಗ್ ಮಾಡ್ರಿ ಅಂತ ಪ್ರೋತ್ಸಾಹ ಮಾಡ್ಬೇಕು. ಬಿಟ್ರೆ ಕೊಂಕ್ ಕೇಳ್ಬಿಟ್ಟು ಹೋಗೋದಲ್ಲ ದೊಡ್ಡತನ.
ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಅದ್ರ ಕಷ್ಟ ಸುಖಗಳು ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಮದ್ವೆ ಮನೆಗೆ ಹೋಗ್ಬಿಟ್ಟು ಆ ಊಟದಲ್ಲಿ ಇದಿಲ್ಲ, ಇದ್ರಲ್ಲಿ ಅದಿಲ್ಲ ಅನ್ನೋದಲ್ಲ, ನಾವು ಮಾಡ್ದಾಗ ಮಾತ್ರ ಗೊತ್ತಾಗ್ತದೆ ಅದ್ರ ಕಷ್ಟ ಸುಖಗಳು ಏನು ಅನ್ನೋದು.